ಲೇ ಮಗನ, ಕರಾಟಿ ಒಳಗ ನನಗೆ ಕಿಂಗ್ ಅಂತ ಹೇಳಿ ಕೆಂಪು ಕೆಂಪು ಬೆಲ್ಟ್ ಕೊಟ್ಟಾರ್ಲಿ, ಕೆಂಪು ಬೆಲ್ಟ್.
ಹಾಂ ಹಾಂ, ನಿಮ್ಮವನ ಕೆಂಪೆಲ್ಟ್ ಅಲ್ಲದ, ನಿಮ್ಮವ್ವ ಕೆಂಪು ಉಡ್ದಾರ ಕಟ್ಟಾಳ ನೋಡು.
ಉಡ್ದಾರನದು.
ನನಗಲಿ ಕರಾಟೆ ಒಳಗೆ ಕರಿ ಕರಿ ಬೆಲ್ಟ್ ಕೊಟ್ರ ಗೊತ್ತ ಮಗನ?
ಲೇ ಮಂಗ್ಯಾನ ಮಗನ, ಕರೆ ಬೆಲ್ಟ್ ಅಂತದ ನಿಮ್ಮವ್ವ
ಹಾ
ಉಡ್ದಾರ, ಕರೆ ಉಡ್ದಾರ ಕಟ್ಟಾಳಲ್ಲಿ, ಕರೆ ಉಡ್ದಾಳ.
ಹೌದ, ನಾ 7 ದಿವಸ ಬೆಲ್ಟ್ ಅಂತ ತಿಳ್ಕೊಂಬಿಟ್ಟೆ, ಕರಾಟೆ ಒಳಗೆ ಕೊಟ್ರ ಅಂತ.
ಅಲ್ಲೇ ಬೆಲ್ಟ್ ಅಲ್ಲದು, ಉಡ್ದಾರ ಕರೆಯೋದು.
ಹಾ ಉಡ್ದಾರ ಅನ್ನೋದು.
ಆ ಜಾತ್ರೆ ತೊಗೊಂಬಂದಾಳ ಕಟ್ಟಾಳಕ್ಕಿ.
ಲೇ ಮಂಗನ ಮಗನ, ಈಗ ಇಳಿತ ಪಿತ್ತ.
ಲೇ ನೀ ಏನ್ ಒಂದು ಜಜ್ಜಿದಿ ನೋಡ, ಪಿತ್ತ ಅಲ್ಲಿ ಮಗನ.
ಹಾಂ ಹಾಂ
ಹೋಲ್ ಬಿಡ, ಅದೆಲ್ಲ ಬರೇ ಇದಾಗಿ ಹೋದ್ನಿಂದ.
ಹೋಲೆ. ಹಾಂ ಹ್ಞೂ
ಅಲ್ಲಪ್ಪ, ಈಗ ನನಗೆ ಪಿತ್ತ ಇಳಿದು ಹೋಗ್ಬಿಡ್ತು.
ಇಳಿತಲ್ಲ
ಪಿತ್ತ ಇಳಿದ್ರೆ ಏನಾಗತ್ತೆ ಹೇಳ ನನಗೆ?
ಹೊಟ್ಟೆ ಸ್ಥಿತಿ.
ಮತ್ತೆ ಹೆಂಗ ಮುಂದೆ ಗತಿ ನಂದು?
ಏ ನನ್ನ ಕಡೆ ಪ್ಲ್ಯಾನ್ ಐತ್ಲಿ ಅದು.
ಪ್ಲಾನ್ ಐತೆ ಈಗ ನಿನ್ ಕಡೆ?
ನಿನಗೆ ಹೊಟ್ಟೆ ಹಸೋದಿಲ್ಲ.
ಹ್ಞೂ ಲೇ.
ಈಗ ಒಬ್ಬರ ಮನೆಗೆ ಕರ್ಕೊಂಡು ಹೋಗ್ತೀನಿ, ಅವ್ರ ಮನ್ಯಾಗ ಹೊಟ್ಟೆ ತುಂಬ ಊಟ ಮಾಡಿಸ್ತೇನೆ ನಿನಗೆ.
ಹಾಂ ಹಾಂ, ಅಲ್ಲಿ ಯಾರ್ದ್ರ ಮನಿ ಕರ್ಕೊಂಡು ಹೋಗಿ ಹೊರತುಂಬ ಊಟಕ್ಕೆ ಹಾಕ್ಸ್ತು ಹಾಕ್ಬೇಕಲ್ಲ ಅವ್ರು.
ಏ ನಿನಗೇನು ಬೇಕು? ಊಟ ಬೇಕು ಹೌದಲ್ಲ? ಊಟ ಅಷ್ಟು ಮಾಡಿಸ್ತೇನೆ, ಕೇಳ ಹೇಳ್ದಷ್ಟ.
ಊಟ ಅಷ್ಟು ಮಾಡ್ಲಿಪ್ಪ. ನೋಡ್ಲಿ, ನೀನು ನಂಗೆ ತಮ್ಮ ಇದ್ದಂಗಲೇ.
ತಮ್ಮ, ನಾನು ನಿನಗೆ ತಮ್ಮ.
ಹ್ಞೂ ತಮ್ಮ ತಮ್ಮ ಇದ್ದಂಗಪ್ಪ ನೀನು.
ಹೌದಾ?
ಹಾಂ
ಅಣ್ಣ ಅಣ್ಣ, ನಿಮ್ಮ ಮನೆ ಭಾಗದ ಆಸ್ತಿ ಕೊಡ ನನಗೆ.
ಹಾಂ ಹೇಳಪ್ಪ.
ಅಣ್ಣ ಆಸ್ತಿ ಕೊಡ, ಅಣ್ಣ ಅಣ್ಣ ಆಸ್ತಿ ಕೊಡ.
ಲೇ, ಅದ ಆಸ್ತಿದ ಏನೈತಲ್ಲ ಅದು ಬೇರೆ ಅದು.
ಹಾಂ ಹಾಂ, ಓ ಆಸ್ತಿ ಒಳಗೆ ನಾನು ತಮ್ಮಲ್ಲ, ಇದಕ್ಕಷ್ಟ ತಮ್ಮ.
ಹ್ಞೂ, ಇದಕ್ಕಷ್ಟ.
ಹೌದಲೇ? ಹಾಂ ಹಾಂ ಹಾಂ, ಹೋಗ್ಲಿ ಬಿಡ, ನೀವು ಕೊಡ್ಲಿಕ್ರೆ ಕೊಡ್ಲಿಲ್ಲ.
ಹ್ಞೂ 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 ನಾ ಮರೆಯ.
ಈಗ ನೀನು ಹೊಟ್ಟೆ ಹಸ್ತವು, ಊಟ ಮಾಡಿಸ್ಬೇಕಲ್ಲ.
ಹಾಂ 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 ಹ್ಞೂ ಹ್ಞೂ.
ಒಂದು ಮನೆಗೆ ಕರ್ಕೊಂಡು ಹೋಗ್ತೀನಿ, ಹೊಟ್ಟೆ ತುಂಬ ಊಟ ಮಾಡಿಸ್ತೇನೆ.
ಏ ಹೊರತುಂಬ ಬೇಕು ಮತ್ತು ನನಗೀಗ.
ಎಲ್ಲಿಲ್ಲ, ಇಲ್ಲೇ ಹಿಂದೆ ಐತಿ, ಬಾ ಬಾ, ಫುಲ್ ಮಾಡಿಸ್ತೇನೆ ಬಾ ನಿನಗೆ.
ಹಾಂ, ನಡಿ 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 ಹೋಗೋಣ.
ಏ ಬಾರ್ರಿ.
ನೀನು ಹಾಪ್ ನೋಡ ಕದಿಬೇಕು ಬೇಡ ನನಗೆ.
ಬಾ.
ಹಂಗೆ ನೀ ಒಬ್ಬನ ಹೊಂಟ ಹಂಗಲಿ ನಡಿ, ಒಬ್ಬನ ಹೊಂಟಿಯಲ್ಲ.
ಮುನ್ನಡಿ ಮುನ್ನಡಿ, ಇಲ್ಲ ಹಿಂದೆ ಹೋಗ್ಬಿಟ್ಟು
ಬಂದ್ ತಡ್ಲಿ, ಬಂದ್ ತಡ್ಲಿ, ಬಂದೆ.
ಯಾರು ನಿಂತಾರಂಡಿ ಕೇಳೋಣ.
ನೀವು?
ಸೌಕಾರ ಅದಾರ್ರಿ ಮನ್ಯಾಗ?
ಹಾಂ, ಇದ್ದಾರೆ.
ಇದಾರನ್ರಿ?
ಹಾಂ.
ಹಾಂ, ಸ್ವಲ್ಪ ಬೆಟ್ಟ ಆಗ್ಬೇಕಿತ್ತು.
ಹಾಂ, ಹೋ.
ನಾಯಿ ಐತೇನ್ರಿ?
ಹ್ಞೂ, ಐತೆ, ಕಟ್ಟಾಕಿದ್ದಾರೆ ಮೇಲೆ.
ಕಟ್ಟಿ ಹಾಕಿರಿ?
ಹಾಂ.
ಹಾಂ ಹಾಂ ಹಾಂ, ಕಟ್ಟಿ ಹಾಕ್ಯಾರಂತೆ.
ಯಾಕೆ ಯಾಕೆ ಯಾರಂತ ಮಂಗ್ಯಾನ ಮಗನ, ನೀ ಹೆದ್ರಿದ್ದು ನಾ ಇಲ್ಲ, ಆರಾಮ್ ನಿಂತೆ ನಿಂಗೆ.
ಮಂಗ್ಯಾನ ಮಗನ, ಇಬ್ಬರು ಮಂಗ್ಯಾನ ಮಕ್ಕಳು ಬಾ.
ನಡಿ ನಡಿ ನಡಿ. ನನಗೆ ಒಟ್ಟು ಕೂಳ್ ಸಿಕ್ಕರೆ ಸಾಕಾಗೈತಿ ನೋಡ್ಬಾ.
ಲೇ, ಯಾರು ನೀವು?
ಸಾಹೇಬ್ರ, ಸಾವ್ಕಾರ ಭೇಟಿ ಹಾಕಿ ಬಂದಿದ್ದೀರಿ?
ಸೌಕಾರಿ ಭೇಟಿಯಾಗಿ ಬಂದಿದ್ರೇನ?
ಹ್ಞೂ ರೀ.
ಹಾಂ, ಹಂಗಾರೆ ಹೋಗ್ರಿ ಹಂಗಾರೆ.
ಹ್ಞೂ,
ಏ ತಡಿ, ಯಾವ ಸೌಕಾರನ ಭೇಟಿಯಾಗಿ ಬಂದ್ರಿ?
ದೊಡ್ಡ ಸಾವ್ಕಾರ ರೀ, ಒಳಗದಾರಲ್ರಿ.
ಯಾವ ದೊಡ್ಡ ಸೌಕಾರ್ಲೇ? ಒಳಗದಾರನ?
ಹಾಂ,
ಬುದ್ಧಿ ಗಿದ್ದಿ ಐತಿಲ್ಲ ನಿಮ್ಗೆ?
ಸ್ವಲ್ಪ ಐತ್ರಿ.
ಐತೆ.
ಹ್ಞೂ,
ಆ ಕೇಳಿ ಹೋಗ ಬೇಡ ನೀವು.
ಕೇಳಿದ್ವಲ್ರಿ.
ಹ್ಞೂ, ಹೋಗ್ರಿ ಹಂಗಾರ.
ಹಾಂ
ಏ ಬರ್ಲಿ ಅಲ್ಲಿ. ಯಾಕೆ
ಸಾವ್ಕಾರ ಹೇಳ್ರಿ.
ಯಾರು ನೋಡಕ್ ಬಂದಿರಿ?
ದೊಡ್ಡ ಸಾವ್ಕಾರನ್ರಿ?
ಯಾ ದೊಡ್ಡ ಸಾವ್ಕಾರ? ನಾನಾ ದೊಡ್ಡ ಸಾವ್ಕಾರ ಇಲ್ಲೇ.
ಓ, ನೀವು ಸಾವ್ಕಾರ ರೀ?
ಹಾಂ,
ನಿಮ್ಗಿಂತ ದೊಡ್ಡ ಸಾವ್ಕಾರ ನೋಡಕ್ಕೆ ಬಂದಿದ್ದೀರಿ.
ಹೌದೇನ್ರಿ?
ಹ್ಞೂ ರೀ.
ಹಂಗಾರೆ ಹೋಗಿ ಬರ್ರಿ ಹಂಗಾರೆ.
ಹಾಂ,
ಹ್ಞೂ. ಲೇ, ಯಾವ ಊರು ನಿಮ್ಮದು?
ನಮ್ದು ಹಾನಗಲ್ ರೀ.
ಹಾನಗಲ್ಲ. ಹಾನಗಲ್ ಅಂದ್ರೆ ಯಾವ ಊರು?
ಇಲ್ಲಿ ಹಾವೇರಿ ಅಂತಲ್ರಿ.
ಹಾವೇರಿ ಅಂತೇನ್ರಿ? ಹಂಗಾರೆ ಹೋಗಿ ಬರ್ರಿ, ಹೋಗಿ ಬರ್ರಿ, ಹೋಗಿ ಬರ್ರಿ.
ಹಾಂ ಹಾಂ,
ಏ ಬರ್ಲಿ, ಯಾರು ನೀವು?
ಆಗಲ್ ಹೇಳಿದ್ವಲ್ರಿ ನಾವು, ಆಗಲ್ ನಿಮಗೆ ಭೇಟಿ ಆಗಲಿಲ್ಲ.
ಎಲ್ಲಿ ಭೇಟಿಯಾಗಿರಿ? ನಮಗೆ ಇದ ಈಗ ಬಂದಿರಿ ನೀವು, ನಾನು ಕೇಳಿರಿ.
ಇದೇ ಬಂದೆ ಅಂತೀರಿ. ನೀವು ದೊಡ್ಡ ಸಾವ್ಕಾರ ಅದಾರಲ್ರಿ, ಅವ್ರು ಭೇಟಿ ಹಾಕಿ ಬಂದಿದ್ದೀರಿ.
ಹಾಂ, ಅವ್ರನ್ನ ಭೇಟಿ ಹಾಕಿ ಬಂದಿರಿನ?
ಹ್ಞೂ ಹಾಂ,
ಹಂಗಾರೆ ಹೋಗಿ ಬರ್ರಿ ಹಂಗಾರೆ. ಏ ತಡಿ, ಯಾ ದೊಡ್ಡ ಸಾವ್ಕಾರನ ಭೇಟಿ ಹಾಕಿ ಎಲ್ಲಿಗೆ ಬಂದಿರಿ ನೀವು?
ಅದ ರೀ, ಒಳಗಿರ್ತಾರಲ್ಲ ದೊಡ್ಡ ಸಾವ್ಕಾರ, ಅವ್ರು ಭೇಟಿ ಹಾಕಿ ಬಂದಿದ್ರಿ.
ಹಾಂ ಹಾಂ, ಅಲ್ಲಿ ಭೇಟಿ ಹಾಕಿ ಬಂದಿರಿನ?
ಹ್ಞೂ ರೀ.
ಹಾಂ, ಹೋಗಿ ಬರ್ರಿ ಹಂಗಾರೆ, ಹೋಗಿ ಬರ್ರಿ.
ಹಾಂ,
ಲೇ, ಎಲ್ಲಿ ಹೊಂಟ್ರಿ ನೀವು?
ಸಾವ್ಕಾರ ನೋಡಾಕ್ರಿ.
ಸಾವ್ಕಾರ ನೋಡ್ಕೊಂಡ್ರಿನ?
ಹ್ಞೂ,
ಯಾವ ಊರವ್ರು ನೀವು?
ನಾವು ರೀ ಹಾನ್ಗಲ್ದವ್ರಿ.
ಹಾಂ, ಯಾ ಹಾನಗಲ್ ಲೇ ಮಂಗ್ಯನ ಮಕ್ಕಳ ಒಯ್ದು.
ಹಾವೇರಿ ಅಂತೆಲ್ಲ ಐತಲ್ರಿ ಹಾನಗಲ್ಲ, ಆ ಹಾನ್ಗಲ್ರಿ.
ಹಾಂ ಹಾಂ ಹಾಂ, ಹಾನಗಲ್ ಏನ? ಹಾಂ ಹಾಂ, ಹೋಗ್ರಿ ಹೋಗ್ರಿ.
ಹ್ಞೂ ರೀ.
ಏ ತಡಿ ಇಲ್ಲೇ. ಯಾ ಹಾನಗಲ್ಲಿಗ ಅಂದ ಹಾನಗಲ್ ಅಂದ್ಕಂಡೆ ಹಂಗ ಗಪ್ಪನ ಹೋಗ್ಬಿಡ್ದೇನ?
ಸಾವ್ಕಾರ ಭೇಟಿ ಹಾಕೊಂಡಿದ್ದೀರಿ.
ನಾನಾ ಸಾವ್ಕಾರಲ್ಲ. ಯಾವ ಸಾವ್ಕಾರನ ಭೇಟಿ ಹಾಕ್ ಬಂದಿರಿ ನೀವು?
ಸಾವ್ಕಾರ, ನೀವು ಸಾವ್ಕಾರ, ನಿಮ್ಗಿಂತ ಸರ್ ದೊಡ್ಡ ಸಾವ್ಕಾರ ಅದಾರಲ್ರಿ, ಅವ್ರು ಭೇಟಿ ಹಾಕೊಂಡಿವ್ರಿ.
ಹ್ಞೂ, ಹಾಂ ಹಾಂ ಹಾಂ, ಅಲ್ಲಿ ಭೇಟಿ ಆಗೊಂಡ್ರಿ? ಹಾಂ, ಹೋಗಿ ಬರ್ರಿ, ಹೋಗಿ ಬರ್ರಿ.
ಹಾಂ,
ನಿಧಾನಕ್ಕೆ ಹೋಗಿ ಬರ್ರಿ ಹಂಗಾರ.
ಹ್ಞೂ ಸಾವ್ಕಾರ,
ಲೇ ಮತ್ತ ಅಲ್ಲಿ ಇಲ್ಲಿ ಅಗಳಾಡಕ್ ಹೋಗ್ಬೇಡ್ರಿ.
ಎಲ್ಲ ಸೀದಾ ಹೋಗ್ತೇವೆ, ಸೀದಾ ಬರ್ತೇವೆ.
ಹಾ ಸೀದಾ ಹೋಗಿ ಭೇಟಿ ಆಗಿ ಬರ್ರಿ. ಆ ನೋಡ್ರಿ ಮತ್ತ.
ಹ್ಞೂ ಸಾವ್ಕಾರ
ಸಾಕಾರ.
ಯಾರದು?
ನಮಸ್ಕಾರ ರೀ.
ಹ್ಞೂ, ನಮಸ್ಕಾರ. ಯಾರು ತಾವು? ಗೊತ್ತಾಗ್ಲಿಲ್ಲಲ್ಲ.
ನಾವು ನಿಮ್ಮನ್ನ ಭೇಟಿ ಆಗ್ಬೇಕಂತ ಬಂದಿದ್ದೀವಿ ರೀ.
ಹ್ಞೂ, ಏನಾಗ್ಬೇಕಾಯ್ತಪ್ಪ?
ನರಸಿಂಹ ಸಾವ್ಕಾರ ಅಂದ್ರೆ ನೀವು ಹೌದಲ್ರಿ?
ಹೌದು, ನಾನೇ ನರಸಿಂಹ ಸರ್.
ಹಾಂ ರೀ. ಅಂದ್ರೆ ನಿಮ್ಮ ಬಗ್ಗೆ ನಾವು ಊರಾಗೆಲ್ಲ ವಿಚಾರಿಸಿದ್ವಿ ರೀ.
ಹ್ಞೂ
ಏನು ಹೊಗಳಾಕತ್ತಾರ್ರಿ ಜನ ಅಂದ್ರೆ ನಿಮ್ಮ ಬಗ್ಗೆ. ಬಾ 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 ಬಾ, ನಮಗೆ ಕೇಳಿ ಭಾಳ ಖುಷಿ ಆತ್ರಿ ಸಾವ್ಕಾರ.
ಹ್ಞೂ ಹ್ಞೂ ಹ್ಞೂ
ನೀವು ದಾನ ಸೂರ ಕರ್ಣ ಅಂತಲ್ರಿ.
ಹ್ಞೂ, ಹೌದು ಹೌದು ಹೌದು.
ಆ ನಮ್ಮನೆ ಹೊಗಳಾಕತ್ತಾರ. ಏನು ನಿಮ್ಮ ಮನೆಗೆ ಬಂದವ್ರಿಗೆ ಯಾವತ್ತು ನೀವು ಹಂಗೆ ಕಳ್ಸೋದಿಲ್ಲ ಅಂತಾರ್ರಿ.
ಓಯ್, ಇದಿಲ್ಲ, ಏನಿದ್ರು ಇದು.
ಅದ ದುಡ್ಡಲ್ರಿ.
ಹಾಂ, ದುಡ್ಡಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಅತಿಥಿಗಳು ನಮ್ಮ ಮನೆಗೆ ದೇವರಿದ್ದಂಗೆ.
ಹ್ಞೂ ಹಾಂ
ಏನಿದ್ರು ಉಂಬೋದು ತಿಂಬೋದು.
ಹಾಂ ಅತಿಥಿ ದೇವೋಭವ ಅಂತೀರಿ ನೀವು.
ಊಟ ಮಾಡ್ತೀರಾ? ಈ ಮನೆ ಏನಿದ್ರು ಅತಿಥಿ ದೇವೋಭವ.
ಹಾಂ, ನಾವು
ಊಟಕ್ಕಷ್ಟೇ, ಇದಲ್ಲ.
ಲಕ್ಷ್ಮಿ ಇಲ್ಲ ಅದನ್ನ ರೀ. ನಾವು ಮತ್ತು ನಿಮ್ಮನ್ನ ಭೇಟಿಯಾಗಿ ಇವ್ರ ಮನೆಗೆ ಹೋಗ್ರಿ, ನಿಮಗೆ ಊಟ ಹಾಕ್ತಾರ ಅಂದ್ರಿ. ಹಂಗಾಗಿ ಬಂದಿರಿ ಸೊಕರ. ನಮ್ಗೆ ಸ್ವಲ್ಪ ಆಹಾರ
ಹ್ಞೂ, ಆಯಿತು, ಹೇಳ್ತೀನಿ. ಊಟ ಮಾಡ್ತೀರಲ್ಲ ಈಗ?
ಮಾಡ್ತೇವ್ರಿ ಮಾಡ್ತೇವ್ರಿ.
ಊಟ ಮಾಡಿಲ್ಲ ಇವತ್ತೆಲ್ಲಿಯೋ?
ಇಲ್ಲ ಇಲ್ರಿ, ನೀವು ಕೊಡ್ತಾರ ಅನ್ನೋಕೆ ಹಂಗೆ ಸೀದಾ ನಿಮ್ಮ ಮನೇನ ಹುಡ್ಕೊಂಡ್ ಬಂದಿ ನೋಡ್ರಿ ಸೌಕರ.
ಹ್ಞೂ, ಹಾಂ, ನಿನ್ನ ಹೆಸರು ಏನಪ್ಪ?
ಸೌಕರ, ನನ್ನ ಹೆಸರು ಸಾಧು ಕೋಕಿಲ ರೀ ಸರ್.
ಸಾಧು ಕೋಕಿಲನಾ?
ಹ್ಞೂ
ಹ್ಞೂ. ಓ ತಮ್ಮ, ನಿನ್ನ ಹೆಸರು ಏನಪ್ಪ?
ಮುಖ್ಯಮಂತ್ರಿ ಚಂದ್ರು ರೀ.
ಮುಖ್ಯಮಂತ್ರಿ ಚಂದ್ರನಾ? ಹಾಂ, ಆಯಿತು. ಅಲ್ಲ, ಈಗ ನೀವು ಊಟಕ್ಕೆ ಹಾಕ್ರಿ ಅಂದ್ರಲ್ಲ, ನೀವು ಸಸ್ಯಾಹಾರಿನಾ ಮಾಂಸಾಹಾರಿನಾ?
ಹ್ಞೂ ಹ್ಞೂ ರೀ. ನಾವು ಪ್ಯೂರ್ ಸಸ್ಯಾಹಾರಿ ರೀ.
ನಿಂದಪ್ಪ?
ನಾವು ಪ್ಯೂರ್ ಸಸ್ಯಾಹಾರಿ ರೀ ನಾವು.
ಹಾ, ನೋಡು, ಇಲ್ಲಿ ನೀವೆಷ್ಟು ಊಟ ಮಾಡ್ತೀರಿ ಊಟ ಮಾಡ್ರಿ, ಹೊಟ್ಟೆ ತುಂಬ ಊಟ ಮಾಡ್ರಿ.
ಹಾಂ
ಇನ್ನೂ ಬೇಕು ಅಂದ್ರೆ ಕೇಳ್ರಿ, ಆದ್ರೆ ದುಡ್ಡು ಮಾತ್ರ ಕೇಳೋ ಹಾಗಿಲ್ಲ. ಈಗ ಹಸಿವಾಗೈತಿ ಅಂತೀರಿ, ನಾ ಅಲ್ಲಿ ಒಳಗಡೆ ಹೋಗಿ ಹೇಳ್ತೀನಿ. ಈಗ ನಿಮ್ಗೆ ಊಟಕ್ಕೆ ಬಡಿಸ್ತಾರ, ನೀವು ಅಲ್ಲಿವರೆಗೆ ಸ್ವಲ್ಪ ಕೂಡ್ರಪ್ಪ, ಅಲ್ಲೇ ಕೂತ್ಕೊಡ್ರಿ, ಆ ಕಡೆ ಅಲ್ಲೇ ಕೂಡ್ರಿ.
ಹಾಂ ಅಲ್ಲಿ ಕುಂದ್ರನ್ರಿ.
ನಾ ಈಗ ಒಳಗಡೆಯಿಂದ ಕಳಿಸಿ ನಿಮ್ಗೆ ಊಟಕ್ಕೆ ಹಾಕೋ ವ್ಯವಸ್ಥೆ ಮಾಡ್ತೀನಿ.
ಹಾಂ ಏ ಆಯ್ತು ಸೌಕರ.
ದಿವ್ಸಕ್ಕೊಂದೊಂದು ಮನಿ ಹೋಗೋದೈತಿ ಹೊಡಿ.
ಹ್ಞೂ ಇಡಿ ಇಡಿ ಹ್ಞೂ ಹೋಗೋಣ ಮೊದ್ಲ, ಮತ್ತೇನೋ ಮಾತಾಡ್ತಾನ.
ಓ ಮಕ್ಕಳೇ,
ಬಂದೆ ಬರ್ಪಾಪ್ಜಿ.
ಬನ್ನಿ, ಬೇಗ ಬರ್ರಿಮ್ಮ.
ಹಾ.
ಈಗ ಅತಿಥಿಗಳಿಗೆ ನಿಮ್ಗೆ ಅಡಿಗೆ ಮಾಡಿ ಕೇಳಿದೆ.
ಹಾ.
ಅಡಿಗೆ ಏನು ಮಾಡಿಯಮ್ಮ ಇವತ್ತು?
ಇವತ್ತು ಅನ್ನ, ಸಾರು, ರಸಂ, ಮೊಸರು, ಪಲ್ಯ.
ಎಲ್ಲ ಮಾಡಿಯಾ?
ಹಾ.
ಹಾ, ನೋಡು, ಅವ್ರನ್ನೆಲ್ಲ ಕರ್ಕೊಂಡು ಅಲ್ಲೇ ಕೂಡಿಸಿ ಅವ್ರಿಗೇನು ಕೇಳ್ತಾರ ಸರಿಯಾಗಿ ಹೊಟ್ಟೆ ತುಂಬ ಊಟಕ್ಕೆ ಬಡಿಸ್ರಿ.
ಹಾ.
ಯಾರೋ ಮನೆಗೆ ಬಂದಂಥ ಅತಿಥಿಗಳನ್ನ ಹಾಗೆ ಕಳಿಸ್ಬೇಡಿ. ಈಗ ಇವರಷ್ಟೇ ಅಲ್ಲ, ಮತ್ತು ಬೇರೆ ಯಾರೇ ಅತಿಥಿಗಳು ಬಂದರು ಸಹ ಅವ್ರ ಊಟಕ್ಕೆ ಹಾಕ್ದವ್ರದ್ದು ಈ ಮನೆಯಲ್ಲಿ ಕಳಿಸ್ಬಾರ್ದು. ಯಾಕ ನಮ್ಮ ಮೂಲತಃ ನಮ್ಮ ತಂದೆ, ತಂದೆಯರ ತಂದೆ, ಪಿತ್ರಾರ್ಜಿತ ಇದರಿಂದ ಬಂದಂಥ ಸಂಪ್ರದಾಯ ಇದು. ಅದಕ್ಕೆ ಈ ಮನೆಗೆ ಅನ್ನಪೂರ್ಣೇಶ್ವರಿ ಅಂತಾರ. ನೀವು ಅದನ್ನೇ ಪಾಲನೆ ಮಾಡ್ಕೊಂಡು ಹೋಗ್ಬೇಕು. ನಾನು ಹಾಗಾದ್ರೆ ಬೆಂಗಳೂರು ಹೋಗಿ ಬರ್ತೇನೆ.
ಹಾ.
ಯಾವ ಅತಿಥಿಗಳನ್ನು ಸಹ ವಾಪಸ್ ಹಾಗೆ ಕಳಿಸ್ಬಾರ್ದಮ್ಮ.
ಹಾ.
ಅವ್ರಿಗೆಲ್ಲ ಸರಿಯಾಗಿ ನೀನೇ ನಿಂತು ಬಡಿಸ್ಬೇಕಮ್ಮ.
ಹಾ.
ನಾ ಬರ್ಲ್ಯಾ?
ಹಾ.
ಹ್ಞೂ,
ಏನ್ ಮಾಡಿದೆಪ್ಪ, ಹೊಟ್ಟೆ ಹಸ್ಬಿಟ್ಟವ ನನಗೆ.
ಮತ್ತೆ ಹೊಟ್ಟೆ ಹಸ್ತ
ಏ ಏನ್ಲಿ ಕೇಳ್ತಿಲ್ಲಿ?
ಯಪ್ಪ, ಇದ ಮನೆಗೆ ಹೋಗೋ ನಡಿ.
ಹಾ, ಎಲ್ಲಿ ಇಲ್ಲೇ?
ಹಾಂ,
ನಿನ್ನೆ ಹೋದಾಗ ಯಾ ನಮ್ಮಿ ತಲಿ ತಿನ್ನ ನೋಡ್ದಿಲ್ಲ ಅವ.
ಏ ದೊಡ್ಡ ಸಾವ್ಕಾರ ಹೋದ್ರಿ, ಈಗ ನೋಡಿದೆ ನಾನು.
ಹಾ ಹಾ ಹಾ, ಮತ್ತ ಅವ ಇನ್ನೂ ಹೋದಾನಲ್ಲಿ ಮಾರಾಯ.
ಯಪ್ಪ, ಆಗಲೇ ಹಣಿಕ್ ಹಾಕಿ ಹಿಂಗೆ ನೋಡಿದ್ನೆ.
ಹಣಿಕೆ ಹಾಕಿ.
ಹ್ಞೂ, ಇದ್ದಿದ್ದಿಲ್ಲ.
ಹ್ಞೂ, ಇದ್ದಿದ್ದಿಲ್ಲ.
ಇಲ್ಲ,
ಅವ ಭಾಳ ಬೆರಿಕದನ್ಲಿ ಅವ.
ಒಳ ಬಳ.
ಅದನ್ನ ಕೇಳಿ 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 ತಲಿ ಅನ್ನೋದು ಅಯ್ಯೇ ರಗಡಾಗಿ ಹೋಗಿತ್ತಪ್ಪ ನಿನ್ನೆ ನನಗೆ.
ಇಲ್ಲ, ನಾನು ಆಗಲೇ ಹೋಗಿ ಹಣಿಕ್ ಹಾಕಿದೆ.
ಹಾಂ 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 ಹ್ಞೂ,
ದೊಡ್ಡ ಸಾವ್ಕಾರ ಹೋದ್ರೆ ಹಿಂಗೆ ಹಣಿಕ್ ಹಾಕಿ ಈಗ ಏನು ಮಾಡೋಣ, ಅವರು ಮಕ್ಳು ಇರ್ತಾರಲ್ಲ, ಇಲ್ರಿ ಸಾವ್ಕಾರ ಹೇಳಿದ್ರು ಅವ್ರದ್ದೊಂದು ಪದ್ಧತಿ ಅಂತಪ್ಪ.
ಏನು
ಅವು ಒಮ್ಮೆ ಹಾಕೋದಂತ ಊಟ ಅವ್ರು.
ಒಬ್ಬರಿಗೆ?
ಹೌದು, ಹೊಳ್ಳಿ ಮತ್ತೆ ಹೋದ್ರೆ ಹಾಕಲ್ಲ ಅವ್ರು.
ಮತ್ತೀಗ ನಮ್ಗೆ ನಿನ್ನೆ ಬಂದು ನಿನ್ನೆ ತಿಂದು ಬಂದೇವಲ್ಲ
ನಿನ್ನೆ ನೋಡಿದ್ರೆ ಯಾರು? ಸಾವ್ಕಾರು.
ಸಾಕಾರು.
ಇವತ್ತು ಯಾರು ಇರ್ತಾರ? ಸಾವ್ಕಾರ ಹೋದ್ಮ್ಯಾಗ ಮಕ್ಳು ಇರ್ತಾರಲ್ಲ, ಅವ್ರಿಗೆ ಹೋಗಿ ಏನು ಮಾಡೋಣ, ನಿನ್ನೆ ಸಾವ್ಕಾರ ಹೇಳ್ಯಾರ್ರಿ ಇವತ್ತು ಬಂದು ಉಂಡು ಹೋಗು ಅಂತ ಹೇಳಿದ್ರೆ ಅದಕ್ಕೆ ಬಂದು ಹೇಳ ನೋಡೋಣ.
ಹೌದು. ಹ್ಞೂ,
ಹಾಂ, ಇವತ್ತಿನ ಊಟ ಹೊರಗೆ ಹೋತ
ಏನು ತಿಳಿಲಿಪ್ಪ ನಿಂದು.
ನಡಿ.
ಆದರೂ ನಿನ್ನ ತಲೆಯಾಗಿಂದು ನಂದ ಸ್ವಲ್ಪ ನಂಗ ಸ್ವಲ್ಪ ಹಾಕಲಿಪ್ಪ ಅದನ್ನು.
ಹಾಕೊಂಡು ನಡಿ, ಊಟ ಕುಂತಾಗ ಅಲ್ಲೇ ಹಾಕ್ತಾನೆ.
ಹಾಂ, ಅಲ್ಲೇ ಹಾಕ್ತೀನಿ.
ಹಾಂ, ಬಾ.
ನಡಿ ನಡಿ, ಎಲ್ಲಿ ಇವತ್ತಿಂದೊಂದು ಹೋದ್ರೆ ಸಾಕು ನಮಗೆ.
ಇಲ್ಲ ಬಾ ಬಾ.
ನಡಿ ನಡಿ.
ಕರೆ ಸೊಕರೆ.
ಹಾ ಹಾ, ಯಾರು?
ಸಾವ್ಕಾರ ಇಲ್ರಿ?
ಅವ್ರ ಊರಿಗೆ ಹೋಗ್ಯಾರ.
ಊರಿಗೆ ಹೋಗ್ಯಾರ್ರಿ?
ಹಾ.
ಮತ್ ನಮಗ್ ಊಟಕ್ಕೆ ಬಾ ಅಂದಿದ್ರಿ.
ಇದ ಫಸ್ಟ್ ಟೈಮ? ಇನ್ನು ಇದಕ್ಕೂ ಹಿಂದೆ ಬಂದಿದ್ರ?
ಏ ಇಲ್ರಿಪ್ಪ, ಇದ ಫಸ್ಟ್ ಟೈಮ್ ಯಾರ ಹೇಳಿದ್ರೆ ಇಲ್ಲಿ ಊಟಕ್ಕೆ ಹಾಕ್ತಾರಂತಂದು ಅದಕ್ಕೆ ಬಂದ್ವಿ ರೀ.
ಹಾ. ಅಲ್ಲಿ ಕುತ್ಕೋರಿ, ಹೇಳ್ತೀನಿ.
ಅಲ್ಲಿ ಕುಂದಿರ್ಬೇಕ್ರಿ?
ಹಾ, ಅಲ್ಲಿ ಕುತ್ಕೋರಿ ಅಲ್ಲಿ.
ಹಾ ಹಾ ಆಯ್ತು ರೀ.
ಮ್ಯಾಗ. ಹಾ.
ನಾ ಹೇಳಿಲ್ಲ ಬೈಲಿ, ಅವರು ಊಟಕ್ಕೆ ಒಬ್ರಿಗೆ ಒಮ್ಮೆ ಹಾಕದು, ಹೊಳ ಮಳ ಹಾಕಲ್ಲ. ಈಗ ಸಾವ್ಕಾರ ಬರ್ದ್ರೊಳಗ ಗಪ ಗಪ ಉಂಡು ಹೋಗ್ಬಿಡೋಣ.
ಆ ಸಾಕಾಗಿರ್ಲಿಲ್ಲಪ್ಪ, ಇನ್ನೊಬ್ಬ ಇದ್ನಲ್ಲವ.
ಅವನಿಲ್ಲ.
ಇಲ್ಲಲ್ಲ.
ಬಡ ಬಡ ಉಂಡು ಹೋಗ್ಬಿಡು ನಡಿ.
ಸ್ವೀಟ್ ಏನ್ರ ಮಾಡಿದೇನ್ರಿ ಅಂತೇಳಿ. ಬಾ, ಏನ್ ತಪ್ಪೈತ?
ಕೇಳೋಣ, ಕೇಳಿದ್ರೆ ಏನು ತಪ್ಪೈತಿ?
ಊಟಕ್ಕೆ ಬಂದೀವಿ ನಾವು.
ಹಾ ಮತ್ತೆ ನಡಿ ನಡಿ ನಡಿ.
ನಡಿ ಬಾಬಾ.
ಲೇ ಮಂಗ್ಯಾನ ಮಕ್ಕಳೇ, ಬರ್ರಿಲೇ. ಇಲ್ಲ ನೀವು ಮಂಗ್ಯಾನ ಮಕ್ಕಳು
ದೊಡ್ಡ ಸಾವ್ಕಾರ ನೋಡಕ್ ಬಂದಿದ್ವಿ ರೀ.
ದೊಡ್ಡ ಸಾವ್ಕಾರ ನೋಡಕ್ ಬಂದಿದ್ದೀರೇನು?
ಹ್ಞೂ.
ಹ್ಞೂ, ನಡಿ ನಡಿ. ಏ ಬರ್ಲಿ ಮಂಗ್ಯಾನ ಮಕ್ಕಳ, ಒಯ್ದು ಎಲ್ಲಿ ಹೋಗಿದ್ರಿ?
ಊಟದಿತ್ತಲ್ರಿ, ಊಟ ಮಾಡಕ್ ಹೋಗಿದ್ವಿ ರೀ.
ಊಟ ಮಾಡಕ್ ಹೋಗಿದ್ರೇನ?
ಹ್ಞೂ ರೀ.
ಉಂಡ್ರಿ?
ಉಂಡಿರಿ.
ನೀವು ಒಂದು ಡಬ್ರಿ ತಿಂದಿರ್ತಿ, ನೀವು ಒಂದು ಕೊಬ್ಬರಿ ತಿಂದಿರ್ತಿದ್ದಿ. ಏನ ಹಂಗ ಬರ್ತೈತಿ ಎಲ್ಲೇ ಅದು? ಹಾ, ನಿಮ್ಮಪ್ಪ ತಮ್ಮಂದಿಟ್ಟಾನ, ನಿಮ್ಮಪ್ಪ ತಮ್ಮಂದಿಟ್ಟಾನ. ಆ ದೊಡ್ಡ ಸಾವ್ಕಾರ ದೊಮ್ಮನ್ ದುಡ್ದು ಇಟ್ಟಿರ್ತಾರ, ಹಂಗ ತಿನ್ನೋದು ಹೋಗೋದು.
ಊಟಕ್ಕೆ ಯಾಕೆ ಬೈತೀರಿ ಬಿಡ್ರಿ, ಊಟ ಮಾಡೋದದು.
ಹೌದಪ್ಪ, ಊಟ ಮಾಡೋದು ಖರೆ, ಎಷ್ಟು ಸಲ ತಿನ್ನೋದು? ಹಾ, ನಡ್ರಿ ನಡ್ರಿ, ದೊಡ್ಡ ಶಾಣೆ ಮಕ್ಕಳದಿರಿ ನೀವು. ಏ ಬರ್ರಿ ಅಲ್ಲಿ ಮಂಗ್ಯಾನ ಮಕ್ಕಳೇ, ಕಕ್ರಿ ಇಲ್ಲಿ ಎಷ್ಟೊತ್ತು ತಿನ್ನೋದು? ನೀ ಕಕ್ಕು, ನೀ ಕಕ್ಕು, ಏನ್ ಪುಕ್ಷಲ್ಲಿ ಬಂದಿರ್ತೇನೆ? ಕಕ್ ಕಕ್ರಿ ಕಕ್ ಹಾಕ್ರಿ, ಏನ್ ಹೇಳ್ತಿದ್ರಿ? ಕಕ್ರಿ ಬಿಡ, ಕಕ್ರಿ. ಹಾ ಕಕ್ರಿ ಕಕ್ರಿಲೇ ಕಕ್ರಿ, ಇಲ್ಲಿ ಕಕ್ರಿ ಬಿಡೋರು. ನೀನು ಕಕ್ಕು, ನೀನು ಕಕ್ಕು, ಕಕ್ರಿ.
ಸಾವ್ಕಾರ ಇಲ್ಲಿ ಕಕ್ಕಿದ್ರೆ ಗಲೀಜ್ ಆಕತ್ರಿ.
ಸಾಕರ ಒಂದ್ ಕೆಲಸ ಮಾಡ್ರಿ, ಒಂದ್ ಕ್ಯಾರಿ ಬ್ಯಾಗ್ ಕೊಡ್ರಿ, ಅದ್ರಾಗ ಕಕ್ಕಿ ನಿಮ್ಮ ಕೈ ಕೊಟ್ಟು ಹೋಗ್ತೀವಿ ನಾವು.
ಏ ಮಂಗ್ಯಾನ ಮಕ್ಕಳ ಒಯ್ದು ನಂಬದೇ ತಿಂದು ಕ್ಯಾರಿಯರ್ ಬ್ಯಾಗ್ ನಿಮಗೆ ಕೊಡ್ಬೇಕ. ಮಕ್ಕಳ ಒಯ್ದು ನನ್ನ ಕೈಯಾಗ ಕೊಟ್ಟು ನೀವ ತಿಂದು ನನ್ನ ಕೈಯಾಗ ಕಕ್ಕಿ ನನ್ನ ಕೈಯಾಗ ಕೊಟ್ಟು ಕಟ್ರಿ. ಹೋಗ್ರಿ ಅಲ್ಲಿ ಗೇಟಿನ ಬಾಗಲ್ದಾಗ ಖಾಲಿ ಐತಿ ನಂಬುದ, ಆ ಘಟ್ಟದಾಗ ಕಕ್ಕ ಹೋಗ್ರಿ. ಹಂದಿರ ನಮ್ಮ ನಾಯಿರ ತಿಂದು ಹೋಕ್ಕವು. ಮಾಪ್ರ ಹಾಡೋದಕ್ಕೆ ಹೋಗಿ ಐತೇನ್ರಿ ನಿಮ್ಗೆ? ನಂದ ತಿಂದು ನಮ್ಗೆ ಹೇಳಕತ್ತೀರಿ, ನನ್ನ ಕೈಯಾಗ ಕೊಡಕ್ ಬಂದಿರಿ. ನಡ್ರಿ ನಡ್ರಿ, ಶಾಣೆ ಇದ್ದೀರಿ, ಹೊರಗೆ ಹೋಗ್ರಿ ಅಲ್ಲಿ ಗೇಟಿನ ಹೊರಗೆ. ನಾಟಕ ಮಾಡ್ತಾರೆ ಇವ್ರು, ನಾಟಕ. ಕೂಳ ಹಾಕಿದ್ವಿ ಒಂದು ಗಂಟೆ ನಾನು ಬಂದು ನನ್ನ ಕೈ ಕೊಡಕ್ಕೆ ಬಂದಾರ. ಕ್ಯಾರಿಯರ್ ಬ್ಯಾಗ್ ಅದ್ರ ಕೈ ಕೊಡ್ತೇವೆ ಅಂತೇಳಿ. ಹೋಗಿ.
ಯಾರ್ದ ಮನೆ ಅಲ್ಲೇ ಊಟ, ನಿಮ್ಮ ಮಂಗ್ಯನ ಮಕ್ಕಳದು. ಆ ಅಲ್ಲಿ ತಿಂದು ನನ್ನ ಕೈಯಾಗ ಕಟ್ಕೊಂಡು ನನ್ನ ಕೈಯಾಗ ಕ್ಯಾರಬೇಕು ಕೊಟ್ಟೋಗಾರ್ದು ಮಂಗ್ಯನ ಮಕ್ಕಳು ಒಯ್ದು ಅಲ್ಲಿ ಹೋಗಿ ಕಕ್ಕಿ ಹೋಗ್ರಿ ಲೇ ಮಕ್ಕಳ, ಅಲ್ಲಿ ಕಟ್ಕೊಂಡು ಅಲ್ಲಿ ಹೋಗ್ರಿ ಅಂತ ಹಾಳಾಗಿ ಹಂದ್ಯಾರ ನಾಯರ ತಿಂದೋಕವ ನಮ್ಮ.
ಮಗ ಪ್ರಸಾದ, ಪ್ರಸಾದ.
ಆಪ.
ಹಾ ಬಾಪ ಕುತ್ಕೋ.
ಹಾ.
ಹಾ ಅಲ್ಲ, ಎಲ್ಲರೂ ಜನ ದಿವಸ ಬಂದು ಉಂಡು ಹೋಗ್ತಿದ್ರ?
ಹಾಪ.
ಹಾ, ಅಕ್ಕಿ ಗಿಕ್ಕಿ ಎಲ್ಲ ಸಾತ್ವ?
ಇಲ್ಲಪ್ಪ, ಸ್ವಲ್ಪ ಕಡಿಮೆ ಆದಪ್ಪ.
ಕಡಿಮೆ ಆತ?
ಹಾಪ.
25 kg packet 3 ದಿವಸದಾಗ ಖರ್ಚಾಯ್ತು. ಯಾಕೆ ಬೇರೆ ಬೇರೆ ಜನ ಬಂದಿದ್ರ?
ಹಾಪ, ನಾ ಇದ್ದಾಗ ಒಂದ್ಸಲ ಬಂದಿದ್ರಪ್ಪ.
ಹಾ.
ಅಕ್ಕಿದ್ದಾಗ ಒಂದ್ಸಲ ಬಂದಿದ್ರಪ್ಪ, ನೀ ಇದ್ದಾಗ ಒಂದ್ಸಲ ಬಂದಿದ್ರಪ್ಪ.
25 kg 3 ದಿವಸದಲ್ಲಿ ಆಯಿತು ಅಂದ್ರೆ ಅವ್ರು ಇಷ್ಟ ಕುಳ್ಕೊಂಡಿದ್ರಲ್ಲ, ಅವ್ರು ಏನಾದ್ರು ಮತ್ತೆ ಪದೇ ಪದೇ ಬರ್ತಾ ಇದ್ರ?
ಹಾಪ.
ಓಹೋ ಹೋ, ನಾವು ಊರಾಗಿರ್ಲಾರದ್ ನೋಡ್ಕೊಂಡು ಈ ನನ್ನ ಮಕ್ಕಳು ಪ್ಲ್ಯಾನ್ ಹಾಕ್ಯಾರ ಅವರು. ಯಾರ್ದೋ ಮನಿ ಅಲ್ಲೇ ಊಟ.